ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿ, ಟೆಸ್ಲಾ ಸ್ಥಾಪಕ, ಉದ್ಯಮಿ elon musk shivon zilis ದಂಪತಿಗೆ 4ನೇ ಮಗು ಜನಿಸಿದ್ದು, ಶನಿವಾರ ಈ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಈ ಮೂಲಕ ಎಲಾನ್ ಮಸ್ಕ್ ಅವರ ಒಟ್ಟು ಮಕ್ಕಳ ಸಂಖ್ಯೆ 14ಕ್ಕೆ ಏರಿದಂತಾಗಿದೆ. ವಿಶೇಷ ಅಂದ್ರೆ ಝಿಲೀಸ್ ಮತ್ತು ಮಸ್ಕ್ ಇಲ್ಲಿವರೆಗೆ ತಮ್ಮ 3ನೇ ಮತ್ತು 4ನೇ ಮಗುವಿನ ಗುರುತನ್ನ ಖಾಸಗಿಯಾಗಿ ಇಟ್ಟಿದ್ರು. 2024ರ ಆರಂಭದಲ್ಲಿ ದಂಪತಿಗೆ 3ನೇ ಮಗು ಹುಟ್ಟಿತ್ತು. ಅರ್ಕಾಡಿಯ ಜನ್ಮದಿನದಂದೇ 4ನೇ ಮಗುವಿನ ಆಗಮನವನ್ನ ದಂಪತಿ ಬಹಿರಂಗಪಡಿಸಿದ್ದಾರೆ. 4ನೇ ಮಗುವಿಗೆ ಸೆಲ್ಡನ್ ಅಂತ ನಾಮಕರಣ ಮಾಡಲಾಗಿದೆ. ಇನ್ಫ್ಲೂಯೆನ್ಸ್ ಆಶ್ಲೆ ಸೇಂಟ್ ಕ್ಲೇರ್ ಅವರು ತಾವು 5 ತಿಂಗಳ ಹಿಂದೆ ಎಲಾನ್ ಮಸ್ಕ್ ಅವರ ಮಗುವಿಗೆ ಜನ್ಮ ನೀಡಿದ್ದಾಗಿ ಇತ್ತೀಚೆಗೆ ಹೇಳಿದ್ದು ಭಾರೀ ವಿವಾದಕ್ಕೆ ಕಾರಣವಾಗಿತ್ತು. ಈ ವಿವಾದವು ಮಗುವಿನ DNA ಪರೀಕ್ಷೆಯವರೆಗೂ ಹೋಗಿದ್ದು, ಅದರ ಬೆನ್ನಲ್ಲೇ ಮಸ್ಕ್ ಝಿಲೀಸ್ ದಂಪತಿ 4ನೇ ಮಗುವಿಗೆ ಜನ್ಮ ನೀಡಿರುವ ಸುದ್ದಿ ಹೊರಬಿದ್ದಿದೆ. ಟ್ವಿಟರ್ನಲ್ಲಿ ತಮ್ಮ ಹೊಸ ಮಗುವಿನ ಆಗಮನದ ಕುರಿತು ಬರೆದುಕೊಂಡಿರುವ ಝಿಲೀಸ್, ನಾನು ಮತ್ತು ಮಸ್ಕ್ ನಮ್ಮ ಮಗನ ಬಗ್ಗೆ ಸಾರ್ವಜನಿಕವಾಗಿ ಮಾಹಿತಿ ನೀಡಲು ನಿರ್ಧರಿಸಿದ್ದೀವಿ. ಮಸ್ಕ್ ಜೊತೆ ಈ ವಿಚಾರವಾಗಿ ಚರ್ಚಿಸಿ ನಮ್ಮ 3ನೇ ಮಗು ಅರ್ಕಾಡಿಯ ಜನ್ಮದಿನದಂದೇ ನಮ್ಮ 4ನೇ ಪುತ್ರ ಸೆಲ್ಡನ್ ಲೈಕರ್ಗಸ್ ಜನನ ಕುರಿತು ನೇರವಾಗಿ ಹಂಚಿಕೊಳ್ಳೋದು ಉತ್ತಮ ಅಂತ ನಾವು ಭಾವಿಸಿದ್ವಿ. I love him so much ಅಂತ ಬರೆದುಕೊಂಡಿದ್ದಾರೆ. ಟೆಸ್ಲಾ ಸಿಇಒ ಕನಿಷ್ಠ 14 ಮಕ್ಕಳ ತಂದೆ. ಈ ಪೈಕಿ 4 ಮಕ್ಕಳು ಝಿಲೀಸ್ ಅವರಿಗೆ ಹುಟ್ಟಿರೋದು. ಇಲ್ಲಿವರೆಗೆ ದಂಪತಿ ತಮ್ಮ 3ನೇ ಮಗುವಿನ ಹೆಸರು ಮತ್ತು ಲಿಂಗವನ್ನ ಸಾರ್ವಜನಿಕವಾಗಿ ಬಹಿರಂಗಪಡಿಸಿರಲಿಲ್ಲ. ಒಟ್ಟು 14 ಮಕ್ಕಳು. ಈಗಿನ ಪತ್ನಿ ಝಿಲೀಸ್ ಅವರೊಂದಿಗೆ 4 ಮಕ್ಕಳನ್ನ ಹೊಂದಿರುವ ಮಸ್ಕ್ ಒಟ್ಟಾರೆಯಾಗಿ 14 ಮಕ್ಕಳ ತಂದೆಯಾಗಿದ್ದಾರೆ. ಮಸ್ಕ್ ಮೊದಲ ಪತ್ನಿ ಜಸ್ಟಿನ್ ವಿಲ್ಸನ್ ಅವರಿಗೆ 5 ಮಕ್ಕಳು. ಅವರ ಮೊದಲ ಮಗು ನೇವಡಾ ಅಲೆಕ್ಸಾಂಡರ್ ಮಸ್ಕ್ 10 ವಾರಗಳಲ್ಲೇ ಮೃತಪಟ್ಟಿತ್ತು. ಇನ್ನು ಸಂಗೀತಗಾರ್ತಿ ಗ್ರಿಮ್ಸ್ ಅವರಿಂದ ಮಸ್ಕ್ 3 ಮಕ್ಕಳನ್ನ ಹೊಂದಿದ್ದಾರೆ. ಇದಲ್ಲದೆ ಇತ್ತೀಚೆಗೆ ಆಶ್ಲೆ ಸೇಂಟ್ ಕ್ಲೇರ್ 5 ತಿಂಗಳ ಹಿಂದೆ ಮಸ್ಕ್ ಅವರ ಗಂಡು ಮಗುವಿಗೆ ಜನ್ಮ ನೀಡಿದ್ದಾಗಿ ಹೇಳಿಕೊಂಡಿದ್ದಾರೆ. ಈ ಹೇಳಿಕೆಯನ್ನ ಮಸ್ಕ್ ದೃಢಪಡಿಸಿಲ್ಲ ಅಥವಾ ನಿರಾಕರಿಸಿಲ್ಲ. ಇದಿಷ್ಟೇ ಅಲ್ಲದೆ ಹಲವು ಗೆಳೆಯರು ಹಾಗೂ ಆತ್ಮೀಯರಿಗೆ ಮಸ್ಕ್ ತಮ್ಮ ವೀರ್ಯದಾನ ಮಾಡಿದ್ದಾರೆ. ಸುಸ್ಥಿರ ಭವಿಷ್ಯಕ್ಕೆ ದೊಡ್ಡ ಕುಟುಂಬದ ಅಗತ್ಯವಿದೆ ಅನ್ನೋದು ಮಸ್ಕ್ ಅವರ ವಾದವಾಗಿದೆ.